ಚಪ್ಪಲಿಗೆ ಚುಚ್ಚಿದ ಪಿನ್ ಹೃದಯ ಮೀಟಿತು. ಅಪರೂಪಕ್ಕೆ ಸಿಟಿಗೆ ಫಸ್ಟ್ ಟೈಮ್ ಬರುತ್ತಿದ್ದ ಅಮ್ಮನಿಗಾಗಿ ಎದುರು ನೋಡುತ್ತಿದ್ದ ಮಗ, ಅವನ ಹೆಂಡತಿ ದರಿದ್ರ ಕಮಲ ಹೇಗೆಲ್ಲ ಅತ್ತೆಯನ್ನು ವಿಚಾರಿಸುತ್ತಾಳೆ ಅನ್ನೋದನ್ನ ಈ ಕಥೆಯಲ್ಲಿ ನೋಡೋಣ. ಹೇಗೆ ಒಂದು ಸೊಸೆ ಮಗ ಮತ್ತು ಅಮ್ಮನ್ನ ದೂರ ಮಾಡ್ತಾಳೆ, ಮತ್ತೆ ಕೊನೆಗೆ ಏನಾಗುತ್ತೆ, ಯಾವ ರೀತಿ ಅವಳಿಗೆ ಅರಿವಾಗುತ್ತೆ, ಚಪ್ಪಲಿಯಿಂದ ಅವಳ ಹೃದಯ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನ ಈ ಕಥೆಯಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಈ ಕಥೆಯನ್ನ ಸ್ಟಾರ್ಟ್ ಮಾಡೋಣ. ಅಪರೂಪಕ್ಕೆ ಅಮ್ಮ ಊರಿಂದ ರೈಲ್ವೆ ಸ್ಟೇಷನ್ಗೆ ಬರ್ತಾಳೆ. ಈ ಕತೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ರುದ್ರೇಶ ಆ ತಾಯಿಯ ಮಗ, ಅವನ ಹೆಂಡತಿ ಬಂದ್ಬಿಟ್ಟು ಕಮಲ, ಇವರಿಗೆ ಮಗು ಇರ್ತಾನೆ. ಈ ಮೂರು ಜನ ಕತೆ ಕೂಡ ನಿಮ್ಮ ಹೃದಯನೂ ಚೇಂಜ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಅಮ್ಮ ವರ್ಷ ಪೂರ್ತಿ ಊರಲ್ಲೇ ಇರ್ತಾಳೆ. 2 ತಿಂಗಳಿಗೋ 3 ತಿಂಗಳಿಗೋ ಒಮ್ಮೆ ಹತ್ತಿರದ ದೇವಸ್ಥಾನಕ್ಕೋ ಜಾತ್ರೆಗೋ ಹೋಗಿ ಬಂದರೆ ಅದೇ ಅವಳ ಪಾಲಿನ ಪಿಕ್ನಿಕ್ಕು, ಟ್ರಿಪ್ಪು. ವಾರಕ್ಕೊಮ್ಮೆ ಸಂತೆಗೂ ಹೋಗ್ತಾಳೆ ನಿಜ, ಆದ್ರೆ ಅಲ್ಲಿ ತನಗಾಗಿ ಏನೂ ತಗೊಳ್ಳಿಲ್ಲ. ಇಂಥ ಅಮ್ಮ ಅಪರೂಪಕ್ಕೆ ಬೆಂಗಳೂರಿಗೆ ಬಂದಿದ್ದಾಳೆ. ಇವತ್ತು ಸಂಜೆ ಅಮ್ಮನ ಜೊತೆ ಮಕ್ಕಳನ್ನು ಕರ್ಕೊಂಡು ಯಾವುದಾದ್ರೂ ಮಾಲ್ಗೆ ಹೋಗು, ಅಲ್ಲೆಲ್ಲ ಸ್ವಲ್ಪ ಸುತ್ತಾಡಿಸು. ಅವಳ ಚಪ್ಪಲಿ ಸವೆದು ಹೋಗಿದೆ, ಒಳ್ಳೆ ಬ್ರ್ಯಾಂಡ್ದು 2 ಜೊತೆ ಚಪ್ಪಲಿ ತೆಗೆದುಕೊಂಡು ನಂತರ ಅಲ್ಲೇ ಯಾವುದಾದ್ರೂ ಹೋಟೆಲ್ನಲ್ಲಿ ತಿಂದು ಬನ್ನಿ. ಹೀಗೆ ಮಾಡಿದ್ರೆ ಅಮ್ಮನಿಗೆ ನಿಜಕ್ಕೂ ಖುಷಿಯಾಗುತ್ತೆ. ATM card ಹೇಗಿದ್ರೂ ನಿನ್ನತ್ರ ಇದೆಯಲ್ವಾ, ಅಗತ್ಯ ಇರುವಷ್ಟು ದುಡ್ಡು ತಗೋ, ಗೊತ್ತಾಯ್ತಾ ಕಮಲ? ರುದ್ರೇಶ ಹೇಳುತ್ತಲೇ ಇದ್ದ. ರೀ ಸ್ವಲ್ಪ ಇಲ್ಲಿ ಕೇಳಿ, ಮನೆಯಲ್ಲಿ 4 ಜನ ಮಾಡಿದ್ರೂ ಮುಗಿಯದಷ್ಟು ಕೆಲಸ ರಾಶಿ ರಾಶಿ ಬಿದ್ದಿದೆ. ವಾಟರ್ ಬಿಲ್ ಕಟ್ಟಬೇಕು, ಬಾತ್ರೂಮ್ನಲ್ಲಿ ನೀರು ಸೋರುತ್ತಿದೆ, ಆ ನಲ್ಲಿ ರಿಪೇರಿ ಮಾಡಿಸ್ಬೇಕು, ಮಕ್ಕಳಿಗೆ ಮಂತ್ಲಿ ಟೆಸ್ಟ್ ಇದೆ, ಅವರನ್ನು ಈಗಿಂದಲೇ ರೆಡಿ ಮಾಡಬೇಕು. ಉಫ್, ಒಂದಾ ಎರಡಾ, ನಿಮಗೆ ಹೇಗೆ ಗೊತ್ತಾಗಬೇಕು ಇದೆಲ್ಲ? ಮಾಲ್ಗೆ ಹೋಗ್ತೇವೆ ಅಂದ್ಕೊಳ್ಳಿ, ಒಬ್ಬೊಬ್ಬರಿಗೆ ಬಸ್ ಚಾರ್ಜ್ಗೆ 100 ರೂಪಾಯಿ ಆಗುತ್ತೆ. ಸುಮ್ಮನೆ ಹೋಗಿ ಬಂದ್ರು 1000 ಗೋವಿಂದ. ಅಲ್ಲಾರಿ, ಬರೀ ಚಪ್ಪಲಿ ತಗೊಳ್ಳೋಕೆ ಅಷ್ಟು ದೂರ ಹೋಗ್ಬೇಕಾ? ಊರು ಹತ್ರ ಸಂತೆ ಆಗುತ್ತಲ್ಲ, ಅಲ್ಲೇ ಸಿಗಲ್ವೇನ್ರಿ? ಹಳ್ಳಿ ಜನರೆಲ್ಲ ಬೆಂಗಳೂರಿಗೆ ಬಂದೇ ತಗೊಂಡು ಹೋಗ್ತಾರಾ? ಹೀಗೆ ಬೇಕಾಬಿಟ್ಟಿ ಖರ್ಚು ಮಾಡೋಕೆ ನಿಮಗೆ ತಲೆ ಓಡುತ್ತೆ. ಒಂದು ರೇಷ್ಮೆ ಸೀರೆ ತೆಗೆಯೋಕೋ ಗೋಲ್ಡ್ ಪರ್ಚೇಸ್ಗೋ ಚೀಟಿ ಹಾಕೋಕೆ ಮನ್ಸು ಬರಲ್ಲ. ಮಕ್ಕಳು ಬೆಳೀತಾ ಇದ್ದಾರೆ, ಯಾರ್ಯಾರಿಗೋ ದಾನ ಮಾಡುವ ಬದಲು ಮಕ್ಕಳ ಹೆಸರಲ್ಲಿ ಸ್ವಲ್ಪ ಉಳಿತಾಯ ಮಾಡಿ. ಈಗಲೇ ಹೇಳ್ತಿದ್ದೀನಿ, ಸಂಜೆ ಮಾಲ್ಗೆ ಹೋಗಲು ನನ್ನಿಂದ ಸಾಧ್ಯವೇ ಇಲ್ಲ, ಕಮಲ ಒರಟಾಗಿಯೇ ಹೇಳಿಬಿಟ್ಲು. ಅರಸೀಕೆರೆ ಸಮೀಪದ ಹಳ್ಳಿಯವನು ರುದ್ರೇಶ.
ಅವನಿಗೆ ಖಾಸಗಿ ಕಂಪನಿಯಲ್ಲಿ ಕೆಲಸವಿತ್ತು. ಕೆಲಸಕ್ಕೆ ಸೇರಿದಾಗ ಅಮ್ಮನನ್ನು ತನ್ನೊಂದಿಗೆ ಉಳಿಸಿಕೊಳ್ಳಬೇಕು ಎಂದೆಲ್ಲ ಅವನು ಕನಸು ಕಂಡಿದ್ದ. ಆದರೆ ಅತ್ತೆ ಸೊಸೆಗೆ ಹೊಂದಾಣಿಕೆ ಆಗಿರಲಿಲ್ಲ. ಗಂಡ ಮಕ್ಕಳು ಇಷ್ಟೇ ನನ್ನ ಪ್ರಪಂಚ, ಮಿಕ್ಕವರೆಲ್ಲ ಬೆಳಗ್ಗೆ ಬರಬೇಕು, ಸಂಜೆ ಹೋಗ್ಬಿಡ್ಬೇಕು, ಮಧ್ಯಾಹ್ನವೇ ಹೋಗ್ಬಿಟ್ರೆ ಇನ್ನೂ ಒಳ್ಳೆಯದು, ಹೀಗೆಲ್ಲ ಹೇಳಿಬಿಡುತ್ತಿದ್ದಳು ಕಮಲ. ರುದ್ರೇಶ ಇಂಥ ಮಾತುಗಳನ್ನೆಲ್ಲ ವಿರೋಧಿಸುತ್ತಿದ್ದ. ಒಂದೆರಡು ಬಾರಿ ಇದೇ ವಿಷಯಕ್ಕೂ ಜಗಳವೂ ಆಗಿ ಹೆಂಡತಿಗೆ ಎರಡೇಟು ಹೊಡೆದು ಬಿಟ್ಟಿದ್ದ. ಆಗ ಅತ್ತು ರಂಪ ಮಾಡಿದ್ದ ಕಮಲ ತವರು ಮನೆಗೆ ಹೋಗಿ ಬಿಟ್ಟಿದ್ದಳು. ನಿಮ್ಮ ಸಂಸಾರ ಮುಖ್ಯ ಕಣಪ್ಪ, ನಾನಿಲ್ಲದಿದ್ರೂ ನಡೆಯುತ್ತೆ, ಮಕ್ಕಳಿಗೆ ಅಮ್ಮ ಇರಲೇಬೇಕು, ನಾನು ಊರಲ್ಲಿರ್ತೀನಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡ, ಹೊಂದಾಣಿಕೆ ಮಾಡಿಕೊಂಡು ಇದ್ಬಿಡಪ್ಪ, ಯಾವತ್ತೂ ದುಡುಕಬೇಡ, ಕೋಪದ ಕೈಗೆ ಬುದ್ಧಿ ಕೊಡಬೇಡ ಎಂದೆಲ್ಲ ಅವನಿಗೆ ಬುದ್ಧಿ ಹೇಳಿ ರುದ್ರೇಶನ ತಾಯಿ ಊರಿಗೆ ಹೋಗಿಬಿಟ್ಟಿದ್ದರು. ಅಂತ ಅಮ್ಮ ವರ್ಷದ ನಂತರ ಬೆಂಗಳೂರಿಗೆ ಬಂದಾಗ ಅವಳನ್ನು ಖುಷಿಪಡಿಸಬೇಕು. ಸಿಟಿಯ ಅಂತಹ ಅಮ್ಮನಿಗೆ ಒಂದೊಳ್ಳೆ ಮಾಲನ್ನು, ಒಂದು ಒಳ್ಳೆ ರೇಷ್ಮೆ ಸೀರೆಯನ್ನು, ಒಂದು ಜೊತೆ ಚಪ್ಪಲಿಯನ್ನು, ಬ್ರ್ಯಾಂಡೆಡ್ ಆದದ್ದನ್ನು ಕೊಡಿಸಬೇಕು ಎಂದೆಲ್ಲ ಆಸೆ ಇಟ್ಟುಕೊಂಡನು. ಅಮ್ಮನನ್ನು ಸಂಜೆ ಮಾಲ್ಗೆ ಕರ್ಕೊಂಡು ಹೋಗು ಎಂದು ಹೇಳಿದ್ದರೆ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಲೆಕ್ಕಾಚಾರಗಳಾಗಿದ್ದವು. ಅಕಸ್ಮಾತ್ ಹೆಂಡತಿಯಿಂದ ನೆಗೆಟಿವ್ ಉತ್ತರ ಬಂದರೆ ಅದನ್ನು ಕೇಳಿ ಅಮ್ಮನಿಗೆ ಬೇಸರ ಆಗಬಹುದು ಎಂದು ಊಹಿಸಿ ಹಾಲು ತರಲೆಂದು ಆಕೆ ಅಂಗಡಿಗೆ ಹೋಗಿದ್ದಾಗಲೇ ರುದ್ರೇಶ್ ಮಾತನಾಡಿದ್ದ. ನಾನು ಹೋಗಲ್ಲ ಅಂದಮೇಲೆ ಹೋಗಲ್ಲ ಅಷ್ಟೆ ಎಂದು ಕಡ್ಡಿ ಮುರಿದಂತೆ ಹೇಳುವ ಮೂಲಕ ಅವನ ಎಲ್ಲ ಆಸೆಗಳಿಗೂ ಕಮಲ ತಣ್ಣೀರು ಎರಚಿದಳು. 2 ದಿನಗಳ ನಂತರ ರುದ್ರೇಶ್ನ ತಾಯಿ ಊರಿಗೆ ಹೊರಟಾಗ ರೈಲು ನಿಲ್ದಾಣಕ್ಕೆ ಕಮಲ ಕೂಡ ಹೋದಳು. ಅತ್ತೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ನೆರೆಹೊರೆಯವರಿಗೆ ತೋರಿಸುವುದು ಹಾಗೂ ಗಂಡ ಗುಟ್ಟಾಗಿ ಅಮ್ಮನಿಗೆ ಹಣ ಕೊಡುವುದನ್ನು ತಡೆಯುವುದು ಈ ನಡತೆಯ ಹಿಂದಿನ ಉದ್ದೇಶವಾಗಿತ್ತು. ಅದು ರುದ್ರೇಶನಿಗೂ ಗೊತ್ತಾಯಿತು. ಇಂಥ ನಡವಳಿಕೆಗೆ ಕಂಡಾಗಲೆಲ್ಲ ನಡುರಸ್ತೆಯಲ್ಲಿ ನಿಲ್ಲಿಸಿ ಹೆಂಡತಿಯ ಕೆನ್ನೆಗೆ ಬಾರಿಸಬೇಕು ಅನ್ನಿಸುತ್ತಿತ್ತು. ಉಹು, ನಾನು ಅಷ್ಟೊಂದು ಅನಾಗರಿಕ ಆಗಬಾರದು ಎಂದು ತನ್ನನ್ನು ತಾನೇ ಸಮಾಧಾನಿಸಿಕೊಳ್ಳುತ್ತಿದ್ದ. ಮಗನೊಂದಿಗೆ ಅದು ಇದು ಮಾತನಾಡುತ್ತಾ ನಿಧಾನಕ್ಕೆ ಹಳ್ಳಿ ದಾಟುತ್ತಿದ್ದಳು ಅಮ್ಮ. ಆಗಲೇ ಒಂದು ಕಲ್ಲು ಎಡವಿ ಫಟ್ ಎಂಬ ಸದ್ದಿನೊಂದಿಗೆ ಚಪ್ಪಲಿ ಕಿತ್ತು ಹೋಯಿತು. ರೈಲು ಬರಲು 10 ನಿಮಿಷವಷ್ಟೇ ಬಾಕಿ ಉಳಿದಿತ್ತು. ಹೊರಡುವ ಅವಸರದಲ್ಲಿ ರುದ್ರೇಶ ಅವತ್ತು ಜಾಸ್ತಿ ದುಡ್ಡನ್ನು ತಂದಿರಲಿಲ್ಲ. ಅಯ್ಯಯ್ಯೋ, ಅಮ್ಮನ ಚಪ್ಪಲಿ ಕಿತ್ತು ಹೋಯ್ತಲ್ಲ, ಏನ್ ಮಾಡೋದು ಎಂದು ಅವನು ಉದ್ಗರಿಸಿದ. ಅಂದರೆ ಬೇಸರಗೊಂಡ.
ಕಮಲ ಮಾತಾಡಲಿಲ್ಲ. ಸಂದರ್ಭದ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡ ಆ ತಾಯಿ ತಕ್ಷಣವೇ ತಾಳಿ ಸರದೊಂದಿಗೆ ಜೋತು ಬಿದ್ದಿದ್ದ ಬಟ್ಟೆ ಪಿನ್ ತೆಗೆದು ಅದನ್ನೇ ಆ ಚಪ್ಪಲಿಗೆ ಹಾಕಿಕೊಂಡು, ಏನೂ ಆಗಲ್ಲ ನಡಿಯಪ್ಪ, ಇದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀಯಾ, ಊರಿಗೆ ಹೋಗಿ ಹೊಸಾದು ತಗೊಳ್ತೇನೆ ಎಂದು ಬಿಟ್ಟಿದ್ದಳು. ಅವತ್ತು ಇಡೀ ದಿನ ರುದ್ರೇಶ ನಿಂತಲ್ಲೇ ನಿಲ್ಲಲಾಗದೆ ತತ್ತರಿಸಿ ಹೋದ. ಕಿತ್ತು ಹೋದ ಚಪ್ಪಲಿ, ವಯಸ್ಸಾದ ಅಮ್ಮ, ಬಿರುಕು ಬಿಟ್ಟ ಪಾದದ ಚರ್ಮ, ಅದರಿಂದ ಆಗಿಂದಾಗ್ಲೇ ಹರಿಯುವ ರಕ್ತದ ಚಿತ್ರಗಳು ಮತ್ತೆ ಮತ್ತೆ ನೆನಪಾಗಿ ನಿಂತಲ್ಲೇ ನರಳಿದ. ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಮೇಲೆ ಎಷ್ಟು ಸಂಪಾದನೆ ಮಾಡಿ ಏನುಪಯೋಗ? ಈ ದರಿದ್ರ ಹೆಂಗಸಿಗೆ ಬುದ್ಧಿ ಬರೋದ್ಯಾವಾಗ? ಇನ್ನು ಎಷ್ಟು ವರ್ಷ ಇವಳ ಜೊತೆ ಹೀಗೆ ಹೆಣಗಾಡಿ ಸಾಯಲಿ? ತೂ ನನ್ನದು ಒಂದು ಬದುಕ ಎಂದೆಲ್ಲ ತನಗೆ ತಾನೇ ಹೇಳಿಕೊಂಡು ವ್ಯಥೆಪಟ್ಟ. ಪೇಪರ್ ನೋಡಲಿಲ್ವಾ ನೀವು? ಇವತ್ತಿಂದ ಆ ಮಾಲ್ನಲ್ಲಿ ಸೀರೆಗಳಿಗೆ 50% ಡಿಸ್ಕೌಂಟ್ ಇದೆಯಂತೆ. ಲೇಟಾಗಿ ಹೋದ್ರೆ ಒಳ್ಳೆಯ ಸೀರೆಯನ್ನೆಲ್ಲ ಬೇರೆಯವರು ತಗೊಂಡು ಹೋಗಿಬಿಡ್ತಾರೆ. ಹೋಗಿ ಬರೋಣ ಬನ್ನಿ. ಎದುರು ಮನೆಯ ಸಾವಿತ್ರಿ ಮಾತು ಮುಗಿಯುವ ಮೊದಲೇ ಕಮಲ ಹೊರಟು ನಿಂತಿದ್ದಳು. ಇವರು ಶಾಪಿಂಗ್ ಮುಗಿಸಿಕೊಂಡು ಹೊರಗೆ ಬರುತ್ತಲೇ ಬಸ್ ನಿಲ್ದಾಣದ ಪಕ್ಕವೇ ಕುಳಿತಿದ್ದ ಅಜ್ಜಿ, ಅವ್ವ 10 ರೂಪಾಯಿ ಕೊಡವ್ವ, ಚಪ್ಪಲಿ ಕಿತ್ತು ಹೋಗಿದೆ, ರಿಪೇರಿ ಮಾಡಿಸ್ಕೋಬೇಕು, ಕಾಲಲ್ಲಿ ಐರು ಬೆಳೆದಿದೆ, ಚಪ್ಪಲಿ ಇಲ್ಲದೆ ಒಂದು ಹೆಜ್ಜೆಯನ್ನು ಎತ್ತಿಡಲು ಆಗಲ್ಲ ಎನ್ನುತ್ತಾ ಅಳುಮೊರೆಯಲ್ಲಿ ಪ್ರಾರ್ಥಿಸಿದಳು. ಕರಗಿದ ಸಾವಿತ್ರಿ ಅಜ್ಜಿಗೆ ಹಣ ಕೊಟ್ಟು ಮಕ್ಕಳಿಗೆ ಹೇಳಿ ಹೊಸ ಚಪ್ಪಲಿ ತಗುಸ್ಕೋ ಅಜ್ಜಿ ಅಂದಳು. ಹಿಂದೆಯೇ ಅಷ್ಟು ವಯಸ್ಸಾದವರಿಗೂ ಒಂದು ಜೊತೆ ಚೆನ್ನಾಗಿರೋ ಚಪ್ಪಲಿ ಕೊಡಿಸಲಲ್ವಾ, ಏನ್ ಮಕ್ಳು ರೀ ಅವರೆಲ್ಲ ಅಂದುಬಿಟ್ಟಳು. ತಕ್ಷಣವೇ ಆ ಅಜ್ಜಿ, ಅವ್ವ ನನ್ನ ಮಕ್ಕಳನ್ನು ಬೈಬೇಡ, ಏನೋ ನನ್ನ ಹಣೆಬರಹ ಚೆನ್ನಾಗಿಲ್ಲ, ಅದಕ್ಕೆ ಅವರೇನು ಮಾಡೋಕಾಗುತ್ತೆ ಅಂದಿತು. ಈ ವೇಳೆಗೆ ಬಸ್ ಬಂದಿದ್ದರಿಂದ ಏನೂ ಮಾತಾಡದೆ ಇವರು ಬಸ್ ಹತ್ತಿದರು. ಬಸ್ಸೊಳಗೆ ವಿಪರೀತ ರಶ್ ಇತ್ತು. ಆ ಗಜಿಬಿಜಿಯಲ್ಲಿ ನೂಕಾಡಬೇಡ್ರಮ್ಮ ನೂಕಬೇಡಿ ಅನ್ನುತ್ತಲೇ ನಾಲ್ಕು ಮಂದಿ ಹೆಂಗಸರು ಸಾವಿತ್ರಿಯ ಸುತ್ತಮುತ್ತ ನಿಂತರು. ಅವರಲ್ಲಿ ಇಬ್ಬರು ಹುಷ್ ರಶು ರಶು ಎನ್ನುತ್ತಾ ಎದುರಿಸಿಬಿಟ್ಟರು. ಇದಾಗಿ ಎರಡೇ ನಿಮಿಷಕ್ಕೆ ಒಂದು ನಿಲ್ದಾಣ ಬಂತು. ಮತ್ತೆ ಹಿಂದಿನಿಂದ ನೂಕಾಟ ನಡೆಯಿತು. ಈ ನಾಲ್ಕು ಮಂದಿ ತುಂಬಾ ಅವಸರದಲ್ಲಿ ಬಸ್ನಿಂದ ಇಳಿಯತೊಡಗಿದರು. ಅದನ್ನು ಗಮನಿಸಿದ ಕಂಡಕ್ಟರ್, ಯಾಕಿಷ್ಟು ಗಡಿಬಿಡೀಲಿ ಇಳಿತಿದ್ದೀರಿ? ಇವರೆಲ್ಲ ಕಳ್ಳಿಯರೋ ಏನೋ, ಯಾವುದಕ್ಕೂ ಎಲ್ಲ ಪ್ಯಾಸೆಂಜರ್ಸ್ ತಮ್ಮ ಬಳಿ ಸರ, ಮೊಬೈಲ್ ಇದನ್ನ ನೋಡ್ಕೊಳ್ಳಿ ಎಂದು ಜೋರಾಗಿ ಹೇಳಿಬಿಟ್ಟ. ತಕ್ಷಣವೇ ತನ್ನ ಕೈ ನೋಡಿಕೊಂಡು ಅಯ್ಯಯ್ಯೋ ಕಳ್ಳಿ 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 ಹಿಡೀರಿ, ನನ್ನ ಬಳೆ ಇಲ್ಲ ಎಂದು ಗಾಬರಿಯಿಂದ ಕೂಗು ಹಾಕಿದಳು ಸಾವಿತ್ರಿ. ಈ ವೇಳೆಗೆ ಆ ನಾಲ್ಕು ಹೆಂಗಸರು ಓಡುತ್ತಲೇ ರಸ್ತೆಯ ಇನ್ನೊಂದು ಬಳಿ ತಲುಪಿದರು. ಆಗಲೇ ಆ ಬಸ್ನ ಕಂಡಕ್ಟರ್ ಚಿರತೆಯಂತೆ ಓಡಿ ಹೋಗಿ ಆ ಹೆಂಗಸರ ಪೈಕಿ ಇಬ್ಬರನ್ನು ಹಿಡಿದು ಬಿಟ್ಟ. ಬಾಯಿಗೆ ಬಂದಂತೆ ಬೈಯುತ್ತಾ ಎರಡೇಟು ಹಾಕಿದ್ದಲ್ಲದೆ ಅದ್ಹೇಗೆ ತಪ್ಪಿಸಿಕೊಂಡು ಹೋಗ್ತೀರೋ ನೋಡುವ ಎಂದು ದಾರಿಗೆ ಅಡ್ಡಲಾಗಿ ನಿಂತು ಬಿಟ್ಟ.
ನಂತರದ ಒಂದೇ ನಿಮಿಷದಲ್ಲಿ ಬಸ್ನ ಜನರೆಲ್ಲ ಅಲ್ಲಿದ್ದರು. ಎಲ್ಲರೂ ಹೆಂಗಸರು ಎಂಬ ಮುಲಾಜು ನೋಡದೆ ಆ ಕಳ್ಳಿಯರಿಗೆ ಸಮ ಬಾರಿಸಿದರು. ಕಂಡಕ್ಟರ್ನ ಧೈರ್ಯವನ್ನು ಹೊಗಳಿದರು. ನೋಡೋಕೆ ಗೂಳಿಗಳ ಥರ ಇದೀರಾ, ದುಡಿದು ತಿನ್ನಲು ಏನ್ ರೋಗ, ಇದೇ ಕೆಲ್ಸನ ಎಷ್ಟು ದಿನದಿಂದ ಮಾಡ್ತಿದ್ದೀರಾ, ಎಷ್ಟು ಹೆಂಗಸರಿಗೆ ಕಣ್ಣೀರು ಹಾಕಿಸ್ತಿದ್ದೀರಾ ಎಂದೆಲ್ಲ ಹೇಳುತ್ತಾ ಆವೇಶ ಬಂದಾಗೆಲ್ಲ ಜನ ಏಟು ಹಾಕುತ್ತಿದ್ದರು. ಈ ಮಧ್ಯೆಯೇ ಇನ್ಸ್ಪೆಕ್ಟರ್ ಪೇದೆಗಳಿದ್ದ ಜೀಪು ಬಂತು. ಎಳಕೊಳ್ರಿ ಅವರನ್ನು ಎಂದ ಇನ್ಸ್ಪೆಕ್ಟರ್. ಒಡವೆ ಕಳ್ಕೊಂಡವರು ಯಾರು, ಅವರು ಬನ್ನಿ ಎಂದರು. ನಾವು ಕೊಡಬೇಕಾಗಿದ್ದ ಏಟನ್ನೆಲ್ಲ ಜನರೇ ಕೊಟ್ಟಿದ್ದಾರೆ. ಅಲ್ಲಮ್ಮ, ನೋಡೋಕೆ ಗಟ್ಟಿಮುಟ್ಟಾಗಿ ಇದ್ದೀರಾ, ದುಡಿದು ತಿನ್ನೋಕೆ ಏನ್ ರೋಗ ನಿಮ್ಗೆ? ಹತ್ತೇ ಹತ್ತು ನಿಮಿಷ ಕಷ್ಟಪಟ್ಟು ಸಂಪಾದನೆ ಆಯ್ತು ಅಂದ್ಕೊಂಡು ಓಡುವ ನಿಮಗೆ ಆ ಒಡವೆ ಮೇಲೆ ಅಷ್ಟೊಂದು ಆಸೆ ಇರುವಾಗ ಎಷ್ಟೋ ವರ್ಷಗಳ ಕಾಲ ಪೈಸೆಗೆ ಪೈಸೆ ಕೂಡಿಸಿ ಕನಸು ಈಡೇರಿಸಿಕೊಂಡವರಿಗೆ ಎಷ್ಟೆಲ್ಲ ಮೋಹ ಇರುತ್ತದೋ ಲೆಕ್ಕ ಹಾಕಿ. ಯಾವತ್ತೂ ಅಷ್ಟೇ, ನೀವು ಒಳ್ಳೆಯದು ಮಾಡಿದ್ರೆ ನಿಮಗೂ ಒಳ್ಳೆಯದೇ ಆಗುತ್ತೆ. ನೀವು ಒಬ್ಬರ ಬದುಕಿಗೆ ಕತ್ತರಿ ಹಾಕಿದ್ರೆ ನಾಳೆ ನಿಮ್ಮ ಕುತ್ತಿಗೆಗೆ ಕತ್ತರಿ ಬೀಳುತ್ತೆ. ಜೀವನ ಇಷ್ಟೇನೆ, ಅರ್ಥ ಆಯ್ತಾ? ಈ ಸಲ ಕ್ಷಮಿಸ್ತೀನಿ, ಇನ್ಮೇಲಾದ್ರೂ ದುಡ್ಕೊಂಡು ತಿನ್ನಿ ಎಂದು ಆ ಕಳ್ಳಿಯರಿಗೆ ಇನ್ಸ್ಪೆಕ್ಟರ್ ಬುದ್ಧಿ ಹೇಳಿದರು. ನಂತರ ಕಮಲ ಸಾವಿತ್ರಿಯನ್ನು ಜೀಪಿನಲ್ಲಿ ಮನೆಗೆ ಕಳಿಸಿಕೊಟ್ಟರು. ಅವತ್ತು ರಾತ್ರಿ ಕಮಲಾಗೆ ಸರಿಯಾಗಿ ನಿದ್ರೆ ಬರಲಿಲ್ಲ. ಕಣ್ಮುಚ್ಚಿದರೆ ಸಾಕು, ಐರು ಬೆಳೆದು ಬಿಟ್ಟಿದೆ ಕಣವ್ವ, ಚಪ್ಪಲಿ ಇಲ್ದೆ ಹೆಜ್ಜೆ ಇಡೋಕೂ ಆಗ್ತಿಲ್ಲ ಎಂದು ಮಾಲ್ನ ಹೊರಗೆ ಕೂತು ಆ ಅಜ್ಜಿ ಹೇಳಿದ ಮಾತೇ ನೆನಪಿಗೆ ಬರುತ್ತಿತ್ತು. ಅದರ ಬೆನ್ನಿಗೆ ಅದೆಷ್ಟು ವರ್ಷ ದುಡಿದು ಸಂಪಾದಿಸಿದ ವಸ್ತು ಇನ್ನೊಬ್ಬರ ಪಾಲಾದಾಗ ಎಷ್ಟೊಂದು ಸಂಕಟ ಆಗುತ್ತೆ ಗೊತ್ತಾ ಎಂದಿದ್ದ ಇನ್ಸ್ಪೆಕ್ಟರ್ ಮಾತು ಮನಸ್ಸು ತಟ್ಟುತ್ತಿತ್ತು. ಅದೇ ಸಮಯಕ್ಕೆ ಮಗನೇ ನನ್ನ ಪಾಲಿನ ದೊಡ್ಡ ಆಸ್ತಿ ಎನ್ನುತ್ತಿದ್ದ ಅತ್ತೆಯ ಮಾತು ಬಿಟ್ಟು ಬಿಡದೆ ಕಾಡುತ್ತಿತ್ತು. ಅದೇ ನೆನಪಾಗುತ್ತಿತ್ತು. ಬೆಳಿಗ್ಗೆ ಆಫೀಸಿಗೆ ಹೊರಟಿದ್ದ ಗಂಡನ ಎದುರು ನಿಂತ ಕಮಲ ಹೇಳಿದಳು, ಈ ಭಾನುವಾರ ಊರಿಗೆ ಹೋಗಿ ಬನ್ರಿ, ಅತ್ತೆಗೆ ಸೀರೆ ಒಂದು ಜೊತೆ ಚಪ್ಪಲಿ ತೆಗೆದು ಇಡ್ತೀನಿ. ಮೊನ್ನೆನೇ ಕೊಡಿಸಬೇಕಾಗಿತ್ತು, ನನಗೆ ಆಗ ಗೊತ್ತಾಗಲಿಲ್ಲ. ನಿಮ್ಮ ಜೊತೆ ನಾನು ಬರೋಣ ಅಂತಿದ್ದೀನಿ, ಆಗಬಹುದೇನ್ರಿ? ಇಷ್ಟು ಹೇಳುವುದರೊಳಗೆ ಆಕೆ ಕಣ್ತುಂಬಿಕೊಂಡಳು. ರುದ್ರೇಶ ಮಾತು ಹೊರಡದೆ ಗದ್ಗದನಾಗಿ ನಿಂತುಬಿಟ್ಟ. ಈ ಕತೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ರೀತಿ ಪ್ರತಿ ಸೊಸೆ ಕೂಡ ಪ್ರತಿ ಅತ್ತೆನ ಅರ್ಥ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿ ಸಂಸಾರ ನಡೆಸ್ಬೋದು. ಪ್ರತಿಯೊಬ್ಬರು ಕೂಡ ಇದನ್ನು ತಿಳ್ಕೊಬೇಕು. ಯಾವತ್ತು ನಾವೇ ಅಂದು ನಮ್ಮದೇ ನಾವೊಬ್ಬರೇ ಅನ್ನೋದನ್ನ ಬಿಟ್ಟು ನಮ್ಮ ಜೊತೆ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದನ್ನ ತಿಳ್ಕೊಬೇಕು. ನಾವೊಬ್ರಿಗೆ ಒಳ್ಳೇದು ಮಾಡಿದ್ರೆ ಮಾತ್ರನೇ ದೇವ್ರು ನಮಗೆ ಒಳ್ಳೇದು ಮಾಡೋದು. ಯಾವತ್ತೇ ಆಗಲಿ, ಇವತ್ತಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ದಿನ ನಾವು ಯಾರ ಜೀವನದಲ್ಲಿ ಏನು ನಡ್ಕೊಂಡಿರ್ತೀರೋ ಅದು ವಾಪಸ್ ಬಂದೇ ಬರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ. ಸೊ ಪ್ಲೀಸ್ ಎಲ್ಲರೂ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡೋಕೆ ಹೋಗಬೇಡಿ. ಆದಷ್ಟು ನಿಮ್ಮ ಜೀವನದಲ್ಲಿ ಎಷ್ಟಾಗುತ್ತೋ ಅಷ್ಟು ಬೇರೆಯವ್ರಿಗೆ ಹೆಲ್ಪ್ ಮಾಡಿ. ಬೇರೆಯವರು ಹೆಲ್ಪ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಫಸ್ಟು ನೆಮ್ಮದಿಯಾಗಿ ನಿಮ್ಮ ಸಂಸಾರ ನೀವು ನಡೆಸ್ಕೊಂಡು ಹೋಗಿ. ಎಷ್ಟು ಆಸೆ ಇರುತ್ತಲ್ವ ಅಮ್ಮನಿಗೆ, ಅವರು ಮಗನ ಜೊತೇಲಿರಬೇಕು, ಸೊಸೆ ಜೊತೆ ಇರಬೇಕು, ಆ ಮೊಮ್ಮಕ್ಕಳು ಮರಿಮಕ್ಳ ಜೊತೆ ಇರಬೇಕು ಅಂತ ಎಲ್ಲ ಹೇಳ್ಬಿಟ್ಟು. ಆದರೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಅವರ ಆಸೆ ಅವ್ರ ಬದುಕಿಗೆ ಕಲ್ಲಾಕ್ದಂಗೆ. ನಾವು ಅವ್ರ ಬದುಕಿಗೆ ಕಲ್ಲಾಕ್ತೀರಿ ಅಂದರೆ ನಮ್ಮ ಬದುಕಿಗೂ ಕಲ್ಲಾಕೋರು ಇನ್ನೊಬ್ರು ಹುಟ್ಟೇ ಹುಟ್ಟಿರ್ತಾರೆ, ಬಂದೇ ಬರ್ತಾರೆ ಒಂದಲ್ಲ ಒಂದಿನ. ಸೊ ಅರ್ಥ ಮಾಡ್ಕೋಬೇಕಷ್ಟೇ ನಾವು ಯಾವ ರೀತಿ ಯಾವ ಸಂದರ್ಭದಲ್ಲಿ ಯಾವ ರೀತಿ ಬಿಹೇವ್ ಮಾಡಬೇಕು ಅಂತ ಹೇಳಿದ್ರೆ, ಯಾರ ಜೀವನದ ಮೇಲೂ ಕೂಡ ನಾವು ಒಬ್ಬರನ್ನ ಕೈ ಎತ್ತಿ ತೋರಿಸ್ಬಾರ್ದು. ಯಾಕಂದರೆ ನಮ್ಮ ಜೀವನ ಅವ್ರ ಜೀವನ ಬೇರೆ, ನಮ್ಮ ಇಂಟೆನ್ಷನ್ಸ್ ಅವ್ರ ಇಂಟೆನ್ಷನ್ಸ್ ಬೇರೆ. ಸೊ ಪ್ರತಿಯೊಬ್ಬರು ಎರಡು ಕಡೆಯಿಂದನೂ ಆಲೋಚನೆ ಮಾಡಿಬಿಟ್ಟು ನಿರ್ಧಾರ ತಗೊಳ್ಬೇಕು. ಯಾವತ್ತೇ ಆಗಲಿ ನಾನು ನನ್ನ ಗಂಡ ನನ್ನ ಮಕ್ಕಳು ಅನ್ನೋದನ್ನು ಬಿಟ್ಟು ನಮ್ಮ ನಮ್ಮ ಕುಟುಂಬ ಅನ್ನೋದನ್ನು ನಾವು ಅಳವಡಿಸ್ಕೋಬೇಕು. ಸೊ ಇದನ್ನು ಹೇಳೋಕೆ ಇಷ್ಟಪಡ್ತೀನಿ. ಈ ಕತೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊತೀನಿ. ಈ ಕತೆ ಇಷ್ಟ ಆಗಿದ್ರೆ ಇನ್ನೂ ಇದೇ ರೀತಿ ಒಳ್ಳೆ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಈ ಕತೆ ಇಷ್ಟ ಆಗಿದ್ರೆ. ಧನ್ಯವಾದಗಳು.